ಎಮ್‌ಜಿ ವಿಂಡ್ಸರ್ ಪ್ರೋದ ನೂರ ಐವತ್ತು ಯೂನಿಟ್ಗಳ ಡೆಲಿವರಿ! ಬೆಂಗಳೂರು, ಮೇ ಹದಿನೇಳು, ಎರಡು ಸಾವಿರ ಇಪ್ಪತ್ತೈದು ಬೆಂಗಳೂರಿನಲ್ಲಿ ಹೊಸದಾಗಿ ಬಿಡುಗಡೆ ಮಾಡಿದ ಎಮ್‌ಜಿ ವಿಂಡ್ಸರ್ ಪ್ರೋದ ನೂರ ಐವತ್ತು ಯೂನಿಟ್ಗಳನ್ನು ಜುಬಿಲಂಟ್ ಮೋಟರ್‌ವರ್ಕ್ಸ್ ಇಂದು ಡೆಲಿವರಿ ಮಾಡಿದೆ. ಈ ಬೃಹತ್ ಡೆಲಿವರಿ ಕಾರ್ಯಕ್ರಮವು ಎಮ್‌ಜಿ ವಿಂಡ್ಸರ್ನ ಜನಪ್ರಿಯತೆಗೆ ಸಾಕ್ಷಿಯಾಗಿದೆ ಮತ್ತು ಪ್ರೋ ವೇರಿಯಂಟ್ ಅನ್ನು ಖರೀದಿ ಮಾಡಲು ಬೆಂಗಳೂರಿನ ಕಾರು ಖರೀದಿದಾರರಿಗೆ ಇರುವ ಆಸಕ್ತಿಯನ್ನು ಇದು ಸೂಚಿಸುತ್ತದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಜುಬಿಲಂಟ್ ಮೋಟರ್‌ವರ್ಕ್ಸ್‌ನ ಸಿಇಒ ಅಮಿತ್ ಜೈನ್, ಬೆಂಗಳೂರಿನ ಇವಿ ಕಾರು ಮಾರುಕಟ್ಟೆಯಲ್ಲಿ ಎಮ್‌ಜಿ ವಿಂಡ್ಸರ್ ಬದಲಾವಣೆಯನ್ನು ತಂದಿದೆ. ಪ್ರೀಮಿಯಂ ವೈಶಿಷ್ಟ್ಯಗಳು ಮತ್ತು ಸುಸ್ಥಿರ ಚಾಲನೆ ಅನುಭವವನ್ನು ಒದಗಿಸುತ್ತಿರುವ ಎಮ್‌ಜಿ ವಿಂಡ್ಸರ್ ಅನ್ನು ನಗರದ ಕಾರು ಖರೀದಿದಾರರು ಮೆಚ್ಚಿಕೊಂಡಿದ್ದಾರೆ. ಎಮ್‌ಜಿ ವಿಂಡ್ಸರ್ ಪ್ರೋದಲ್ಲಿ ಹೊಸ ತಂತ್ರಜ್ಞಾನ ಮತ್ತು ಸುರಕ್ಷತೆ ವೈಶಿಷ್ಟ್ಯಗಳನ್ನು ಸೇರಿಸಲಾಗಿರುವುದರಿಂದ ವಿಂಡ್ಸರ್ನ ಯಶಸ್ಸನ್ನು ನಾವು ಇನ್ನೂ ಹೆಚ್ಚು ಎತ್ತರಕ್ಕೆ ಕೊಂಡೊಯ್ಯುತ್ತಿದ್ದೇವೆ. ಎಮ್‌ಜಿ ವಿಂಡ್ಸರ್ ಪ್ರೋದ ಎಲ್ಲ ಹೊಸ ಮಾಲೀಕರಿಗೆ ನಾವು ಅಭಿನಂದನೆಯನ್ನು ತಿಳಿಸುತ್ತಿದ್ದೇವೆ. ಎಮ್‌ಜಿ ವಿಂಡ್ಸರ್ ಪ್ರೋ ಎರಡು ಸಾವಿರ ಇಪ್ಪತ್ತೈದು ಮೇ ಆರು ರಂದು ಭಾರತಕ್ಕೆ ಕಾಲಿಟ್ಟಿತು.
Uh, today is a momentous day for us. Uh, we are delivering one hundred fifty Windsor Pro today from this center. Uh, the Windsor Pro was launched recently on uh, eighth of May uh, by M G Motors uh, with an introductory price of seventeen point four nine for the first eight thousand uh, bookings. Uh, Windsor had been very successfully launched in the month of October last year. Uh, since then, this car has already bagged some twenty-nine awards across India, with the most prestigious award of I C O T I, the Green Car of the Year award. We have already delivered more than twenty-one thousand Windsors across India. In South Zone, we have done uh, seven thousand five hundred, and in Bangalore, with the help of Jubilant Motors, we have done over two thousand five hundred deliveries.
M G Motors Jubilant Motor Works ಅವರ ವತಿಯಿಂದ ಇವತ್ತು ಎಮ್ ಜಿ ಹೊಸ ಕಾರು ವಿಂಡ್ಸರ್ ಪ್ರೋ ಇದರ ನೂರ ಐವತ್ತು ಗಾಡಿ ಡೆಲಿವರಿ ಸೆರೆಮನಿ ನಾವು ಇವತ್ತು ನೆರವೇರಿಸ್ತೀವಿ. ನೂರ ಐವತ್ತು ಗಾಡಿ ಅಕ್ರಾಸ್ ಕರ್ನಾಟಕ ಆ, ಎಲ್ಲ ಲೊಕೇಶನ್ ಸೇರಿಸಿ ನೂರೈವತ್ತು ಗಾಡಿನ ನಾವು ಇವತ್ತು ಡೆಲಿವರಿ ಮಾಡಿದ್ದೀವಿ. ವಿಂಡ್ಸರ್ ಪ್ರೋ ಹೊಸ ಗಾಡಿ ಲಾಂಚ್ ಆಗಿದ್ದು ಎಂಟನೇ ತಾರೀಕು ಮೇ. ಲಾಂಚ್ ಆಗಿ ಇಪ್ಪತ್ತು ನಾಲ್ಕು ಗಂಟೆ ಒಳಗಡೆ ಎಂಟು ಸಾವಿರ ಬುಕ್ಕಿಂಗು, ದೇಶದ ಎಲ್ಲ ಕಡೆಯಿಂದ ಎಂಟು ಸಾವಿರ ಬುಕ್ಕಿಂಗು ಈ ಗಾಡಿಗೆ ಪ್ರಾಪ್ತಿಯಾಗಿದೆ. ತುಂಬ ಸಕ್ಸಸ್ಫುಲ್ ಮಾಡಲು. ಈ ಗಾಡಿ ಬಗ್ಗೆ ನಾನು ಸ್ವಲ್ಪ ಹೇಳೋದಾದರೆ, ಈ ಗಾಡಿ ಪ್ಯೂರ್ ಎಲೆಕ್ಟ್ರಿಕ್ ಕಾರು. ಐವತ್ತು ಪಾಯಿಂಟ್ ಒಂಬತ್ತು ಕಿಲೋ ವಾಟ್ ಬ್ಯಾಟ್ರಿ ಇದೆ ಈ ಗಾಡಿಯಲ್ಲಿ. ನಾಲ್ನೂರ ನಲ್ವತ್ತ ಒಂಬತ್ತು ಕಿಲೋಮೀಟರು ಒಂದು ಸಲ ಚಾರ್ಜ್ ಮಾಡಿದ್ರೆ ನಾಲ್ನೂರ ನಲ್ವತ್ತೊಂಬತ್ತು ಕಿಲೋಮೀಟ್ರ್ ಓಡಿಸ್ಬೋದು ಈ ಗಾಡಿನ. ತುಂಬ ಸ್ಪೇಷಿಯಸ್ ಆಗಿದೆ, ತುಂಬ ಕಂಫರ್ಟೇಬಲ್ ಆಗಿದೆ. ಈ ಗಾಡಿಯಲ್ಲಿ ತುಂಬ ಅತ್ಯಾಧುನಿಕ ಫೀಚರ್ಸ್ಗಳಿದೆ. ಆಟೋನೋಮ ಆಟೋನೋಮಸ್ ಡ್ರೈವಿಂಗ್ ಇದೆ ಈ ಗಾಡಿಯಲ್ಲಿ. ಈ ಗಾಡೀಲಿ ಸೀಟ್ಸು ನಿಮಗೆ ಬಿಸ್ನೆಸ್ ಕ್ಲಾಸ್ ಫ್ಲೈಟಲ್ಲಿ ಹೋದಾಗ ಇರುವಂಥ ಸೀಟ್ಸ್ ಇದೆ, ಅಷ್ಟು ಒಳ್ಳೆ ಕಂಫರ್ಟ್ ಇದೆ. ಇನ್ನೂ ಸುಮಾರು ಫೀಚರ್ಸ್ ಇದೆ ಈ ಗಾಡೀಲಿ. ತುಂಬ ಸಕ್ಸಸ್ಫುಲ್ ಕಾರು. ಬೆಂಗಳೂರಲ್ಲೇ ನಾವು ಈ ಗಾಡಿಯ ಹಳೆ ಅವತಾರ ಅಂದರೆ ಮೂವತ್ತೆಂಟು ಕಿಲೋ ವಾಟ್ ಬ್ಯಾಟ್ರಿ ಗಾಡಿ ನಾವು ಅಕ್ಟೋಬರಲ್ಲಿ ಲಾಂಚ್ ಮಾಡೋದ್ರಿಂದ ಇವಾಗ ತನಕ ಎರಡೂವರೆ ಸಾವಿರ ಗಾಡಿನ ನಾವು ಕಸ್ಟಮರ್ಸಿಗೆ ಡೆಲಿವರಿ ಮಾಡಿದ್ದೀವಿ. ಈ ಇಲೆಕ್ಟ್ರಿಕ್ ಕಾರು ಒಂಥರ ರೆವಲ್ಯೂಷನೈಸ್ ಮಾಡಿದೆ ಬೆಂಗಳೂರಿನ ಜನತೆಗೆ. ಬೆಂಗಳೂರಿನ ಜನತೆ ಜಾಸ್ತಿ ಇವಾಗ ಇಲೆಕ್ಟ್ರಿಕ್ ಕಾರ್ ಕಡೆಗೆ ವಾಲ್ತಾ ಇದ್ದಾರೆ. ಇದು ನಮ್ಮ ನಮ್ಮ ಈ ಸಿಟಿಗೆ ಕೂಡ ತುಂಬ ಒಂದು ಒಳ್ಳೆಯ ವಿಷಯ ವಿಷಯ. ಯಾಕಂದರೆ ಸಿಲಿಕಾನ್ ಸಿಟಿಯಿಂದ ವಾಪಸ್ಸು ಗಾರ್ಡನ್ ಸಿಟಿ ಆಗಬೇಕು ನಮ್ಮ ನಮ್ಮ ಬೆಂಗಳೂರು. ಅದಕ್ಕೆ ಇದೊಂದು ಪ್ರಯಾಸ. ಧನ್ಯವಾದಗಳು. ಇಂದ ವಿಂಡ್ಸರ್ ಪ್ರೋ ಅಂತ ಹೊಸ ಗಾಡಿನ ನಾವು ಇವತ್ತು ಬೆಂಗಳೂರಿನ ಜನತೆಗೆ ಅರ್ಪಿಸ್ತಾ ಇದ್ದೀವಿ. ವಿಂಡ್ಸರ್ ಪ್ರೋ ಗಾಡಿ ಬಗ್ಗೆ ನಾನು ಹೇಳೋದಾದರೆ, ನಾನು ಅದೇ ಗಾಡೀಲಿ ಇವಾಗ ಸದ್ಯಕ್ಕೆ ಕೂತಿದ್ದೀನಿ. Windsor Pro is a pure electric ಗಾಡಿ, ಪ್ಯೂರ್ ಎಲೆಕ್ಟ್ರಿಕ್. ಈ ಗಾಡಿ ಬ್ಯಾಟ್ರಿ ಮೇಲೆ ಬ್ಯಾಟ್ರಿ ಆಪರೇಟೆಡ್ ಗಾಡಿ. ಈ ಗಾಡಿಗೆ battery fifty point nine kilo watt hour battery ಕೊಟ್ಟಿದ್ದೀವಿ. ಒಂದು ಸಲ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಮಾಡಿದ್ರೆ ನೀವು ನಾಲ್ನೂರ ನಲ್ವತ್ತ ಒಂಬತ್ತು ಕಿಲೋಮೀಟ್ರನ್ನ ಓಡಿಸ್ಬೋದು. ಈ ಬ್ಯಾಟ್ರಿನ ನೀವು ಎಲ್ಲಿ ಬೇಕಾದರೂ ಚಾರ್ಜ್ ಮಾಡ್ಬೋದು. ನಿಮ್ಮ ಮನೆಯಲ್ಲೂ ಚಾರ್ಜ್ ಮಾಡ್ಬೋದು, ಪಬ್ಲಿಕ್ ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರಲ್ಲೂ ಚಾರ್ಜ್ ಮಾಡ್ಬೋದು. ಮನೆಯಲ್ಲಿ ಸ್ಲೋ ಚಾರ್ಜಿಂಗ್ ಮುಖಾಂತರ ಚಾರ್ಜ್ ಮಾಡಿದ್ರೆ ಹತ್ತು ಗಂಟೆ ನೀವು ಚಾರ್ಜಿಗೆ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಚಾರ್ಜಿಂಗ್ ಆಗೋಗುತ್ತೆ. Zero to hundred percent will take about ten hours. ನೀವು ಅದೇ ನೀವು ಪಬ್ಲಿಕ್ ಚಾರ್ಜಸ್ ಚಾರ್ಜಿಂಗ್ ಸ್ಟೇಷನ್ಗೆ ತೊಗೊಂಡೋಗಿ ಡಿ ಸಿ ಚಾರ್ಜಿಂಗ್ ಮುಖಾಂತರ ಚಾರ್ಜ್ ಮಾಡಿದ್ರೆ ಐವತ್ತು ಮಿನಿಟಲ್ಲಿ ಗಾಡಿ ಫುಲ್ ಚಾರ್ಜ್ ಆಗೋಗುತ್ತೆ. ಒಂದು ಸಲ ಚಾರ್ಜ್ ಮಾಡಿದ್ರೆ ನಾಲ್ನೂರ ನಲ್ವತ್ತೊಂಬತ್ತು ಕಿಲೋಮೀಟ್ರ್ ಓಡಿಸ್ಬೋದು. ನೀವು ಇವತ್ತು ಪೆಟ್ರೋಲ್ ಇಲ್ಲ ಡೀಸೆಲ್ ಗಾಡಿ ನೀವು ಓಡಿಸಿದ್ರೆ ಪರ್ ಕಿಲೋಮೀಟರ್ ನೀವು ಬರೇ ಪೆಟ್ರೋಲಿಗೆ ಮತ್ತು ಡೀಸೆಲ್ಗೆ ಸುಮಾರು ಹತ್ತು ರೂಪಾಯಿ ನೀವು ಸ್ಪೆಂಡ್ ಮಾಡ್ತೀರಾ. ಅದೇ ಇದು ಗಾಡಿ ಈ ಗಾಡಿನ ಓಡಿಸಿದ್ರೆ ನೀವು ಬರೇ ಎರಡು ರೂಪಾಯಿ ಪರ್ ಕಿಲೋಮೀಟ್ರಲ್ಲಿ ನೀವು ನಿಮ್ಮ ಗಾಡಿನ ಓಡಿಸ್ಬೋದು.